ನಮಸ್ಕಾರ ಸ್ನೇಹಿತರೆ, ಒಂದು ಚಿಕ್ಕ ನನ್ನ ಅನುಭವನ ಹಂಚ್ಕೋಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ, ನನಗೆ ಹದಿನೆಂಟು ವರ್ಷ ಆಗಿದ ತಕ್ಷಣವೇ ನನಗೆ ಮತದಾನ ಮತ ಚಲಾಯಿಸುವಂಥ ಹಕ್ಕು ಬಂತು. ನಾನು ವೋಟರ್ I D ಮಾಡಿಸ್ದೆ. Voter I D ಮಾಡಿಸ್ಬಿಟ್ಟು ನಾನು ವೋಟ್ ಹಾಕ್ತೀನಿ ಅನ್ನೋ ಒಂದು ಖುಷಿ ಬಂದ್ಬಿಡ್ತು ಅವತ್ತು. ಮೊದಲನೇ ಸರಿ ನಾನು ವೋಟ್ ಮಾಡಿದಾಗ ನಾನು ವೋಟ್ ಮಾಡಿದಂಥ ವ್ಯಕ್ತಿ ಆಯ್ಕೆ ಆಗ್ಬಿಟ್ಟು ಬಂದರು, ಗೆದ್ದರು. ನನಗೆ ತುಂಬಾ ಖುಷಿ ಆಯಿತು. ಏನಂದರೆ, ನಾನು ಹಾಕಿದ ವೋಟ್ ವೇಸ್ಟ್ ಆಗಲಿಲ್ಲ ಅನ್ನೋದು. ನೆಕ್ಸ್ಟ್ ಬರ್ತಾ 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 ಸುಮಾರು ವೋಟ್ಗಳನ್ನ ಚಲಾಯಿಸಿದಾಗ ನಾನು ಯಾವ ವ್ಯಕ್ತಿಗೆ ವೋಟನ್ನು ಚಲಾಯಿಸಿದ್ದೆ, ಯಾರಿಗೆ ಮತದಾನ ಮಾಡಿದ್ದೆ, ಅವರೆಲ್ಲರೂ ಗೆದ್ದರು. ನಾನು ಅಂದ್ಕೊಂಡೆ ನನ್ನ ವೋಟ್ ವೇಸ್ಟ್ ಆಗಲಿಲ್ಲ, ನಾನು ಗೆದ್ದೆ, ನನ್ನ ವೋಟ್ ವೇಸ್ಟ್ ಆಗಲಿಲ್ಲ ಅನ್ನೋದು ನನ್ನ ಮನಸ್ಸಲ್ಲಿತ್ತು. ಹಿಂಗಾಗ್ತಾ ಬಂದಾಗ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೂ ನಾನು ಹಿಂಗೇ ಯೋಚನೆ ಮಾಡ್ಕೊಂಡ್ಬಂದೆ. ಅಂದರೆ ನಾನೇನು ಒಂದೇ ಒಂದು ಪಕ್ಷಕ್ಕೆ ಒಬ್ಬ ವ್ಯಕ್ತಿಗೆ ಸ್ಟಿಕಾನಾಗಿರಲಿಲ್ಲ. ಬದಲಾವಣೆ ನನ್ನಲ್ಲೂ ಪ್ರತಿದಿನ ಆಗ್ತಾಯಿತ್ತು. ಅವನಿಗೆ ಅವ್ರ ಆಯ್ಕೆ ಆಗ್ಬಿಟ್ಟು ಬಂದಾಗ ಅವ್ರು ಗೆದ್ದು ಬಂದು ಏನೋ ಒಳ್ಳೇದು ಮಾಡಲಿಲ್ಲ, ಇವ್ರು ಬಂದು ಏನೂ ಮಾಡಲಿಲ್ಲ, ಈ ಫೀಲ್ ಇತ್ತು. ಈ ಫೀಲ್ ಇದ್ದಾಗ ಏನು ಮಾಡಿದೆ, ಬದಲಾಯಿಸ್ಕೊಂಡು ಬದಲಾಯಿಸ್ಕೊಂಡು ಬಂದೆ. ಮತ್ತು ನನ್ನ ಅಕ್ಕಪಕ್ಕದೇ ಇರೋರು ಆ ವ್ಯಕ್ತಿ ಒಳ್ಳೆಯವನು, ಈ ವ್ಯಕ್ತಿ ಒಳ್ಳೆಯವನು, ಅವ್ರು ಬಂದರೆ ಹೆಂಗಾಗುತ್ತೆ, ಇವ್ರು ಬಂದರೆ ಈ ಥರ ಆಗುತ್ತೆ, ಸುಮಾರು ಆ ಕಡೆ ಈ ಕಡೆ ಹೇಳೋದನ್ನೇ ನಾನು ಕೇಳ್ತಾಯಿದ್ದೆ. ನಾನು ಸ್ವಂತವಾಗಿ ಏನೂ ಯೋಚನೆನೇ ಮಾಡ್ತಾ ಇರಲಿಲ್ಲ. ಈ ಸಿಸ್ಟಮ್ ಇರೋದೇ ಹಿಂಗೆ, ನಾವು ಯಾವುದೋ ಒಂದು ಮಾಡ್ಕೊಂಡು ಹೋಗ್ತಾ ಇರಬೇಕು ಅನ್ನೋ ಒಂದು ಇದರಲ್ಲಿ ಹೋಗ್ತಾಯಿದ್ವಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನಗೆ ಸ್ವಲ್ಪ ಚೇಂಜ್ ಆಯ್ತು. ನನಗೆ ಇಲ್ಲ, ನಾನು ಏನೋ ಬೇರೆ ಏನೋ ಮಾಡ್ತಾಯಿದ್ದೀನಿ ಅಂತ ಅನ್ನಿಸ್ದಾಗ ಎರಡು ಸಾವಿರದ ಹದಿನೇಳರಲ್ಲಿ ಉಪೇಂದ್ರ ಅವರು ಒಂದು ಪಕ್ಷ ಮಾಡಿದ್ರು, ಪ್ರಜಾಕೀಯ ಅಂತ. ಫಸ್ಟ್ ಏನೋ ಕೆ ಪಿ ಜೆ ಪಿ ಅಂತ ಹೋದರು, ಆಮೇಕಿಂದನ ಉತ್ತಮ ಪ್ರಜಾಕೀಯ ಪಕ್ಷ ಅಂತ ಮಾಡಿದ್ರು. ನನಗೇನು ಅದ್ರ ಕಡೆ ಆಸಕ್ತಿ ಏನು ಬರಲಿಲ್ಲ. ಯಾಕೆ ಬರಲಿಲ್ಲ ಅಂತಂದರೆ, ಇದು ಒಂದು ರಾಜಕೀಯ ಪಕ್ಷನೇ, ಇದು ಗೆಲ್ಲಲ್ಲ, ಇವು ಅವ್ರು ಹೇಳ್ತಾ ಇರೋ ಥಾಟ್ಸ್ ನೋಡಿದಾಗ ಇವ್ರು ಯಾರು ಆಯ್ಕೆ ಆಗ್ಬಿಟ್ಟು ಬರಲ್ಲ, ಇವ್ರು ಗೆಲ್ಲಲ್ಲ, ಇವ್ರ ಸರ್ಕಾರ ರಚನೆ ಮಾಡಲ್ಲ ಅನ್ನೋದು ನನಗೆ ಅನ್ನಿಸ್ತು. ಆದರೆ ಎರಡು ಸಾವಿರದ ಇಪ್ಪತ್ತ ಮೂರಕ್ಕೆ ಬಂದಾಗ ನನ್ನಲ್ಲಿ ಏನೋ ಇಲ್ಲಿ ಇದರಲ್ಲಿ ಏನೋ ಒಂದು ಒಳ್ಳೆ ವಿಚಾರ ಇದೆಯಲ್ಲ, ಏನೋ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ತು. ಆಗ ಅದನ್ನು ನೋಡಿದಾಗ ಇಲ್ಲ, ಇದು ಸರಿ, ಇದು ಸರಿ ಇದೆ, ನಾನು ಇದಕ್ಕೆ ವೋಟ್ ಮಾಡಬೇಕು ಅಂತೇಳಿ ನಾನು ಅಂದ್ಕೊಂಡೆ. ನಾನು ಅಂದ್ಕೊಂಡನು ಉಪೇಂದ್ರ ಅವರು ಈ ಪ್ರಜಾಕೀಯ ಬರಬೇಕು ಅಂತಂದರೆ ನೀವು ವೋಟ್ ಮಾಡೋದ್ರ ಜೊತೆಗೆ ನೀವು ಹತ್ತು ಜನಕ್ಕೆ ಹೇಳ್ಬೇಕು, ಪ್ರಚಾರನ ನೀವೇ ಮಾಡಬೇಕು ಅಂತ ಅಂದರು. ಹೌದಲ್ವಾ, ಕರೆಕ್ಟ್ ಇದೆ ಅಂತ ಅನ್ನಿಸ್ತು. ಇಷ್ಟೆಲ್ಲ ಆಗ್ತಾ ಹೋದ್ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರೂ ಮುಗೀತು. ಅದಕ್ಕೆ ವೋಟು ಮಾಡಿದೆ.
ಆಮೇಲೆ ಮುಂದಕ್ಕೆ ಬಂದಿದ್ದಾದಮೇಲೆ ಅಲ್ಲಿ ಆ ವ್ಯಕ್ತಿಗಳು ಆಯ್ಕೆ ಆಗ್ಬಿಟ್ಟು ಬರಲಿಲ್ಲ. ಆಗ ಮತ್ತೆ ನನಗೆ ಫೀಲ್ ಆಯಿತು, ಇಷ್ಟೊಂದು ಒಳ್ಳೆ ವಿಚಾರ ಇಟ್ಕೊಂಡ್ಬಂದಿರೋ ಅಂಥ ಪಾರ್ಟಿಗೆ ಜನ ಓಟನ್ನು ಕಡಿಮೆ ಕೊಟ್ರಲ್ಲ, ಓ ಇದನ್ನು ಅರ್ಥನೇ ಮಾಡ್ಕೊಳ್ಳಿಲ್ವಲ್ಲ ಅನ್ನೋ ಒಂದು ಫೀಲ್ ಆಯಿತು. ಓಕೆ, ನಾನೇನೋ ಆಗ ಏನು ಹೇಳಿದೆ, ಇಲ್ಲ ನಾನು ಈ ಓಟನ್ನು ಜನಕ್ಕೆ ಹೇಳ್ಬೇಕು, ಓಟ್ ಹಾಕೋದಕ್ಕೆ ಈ ಪಾರ್ಟಿಗೆ ಓಟ್ ಹಾಕ್ರಿ, ಈ ಪಾರ್ಟಿಗೆ ಓಟ್ ಹಾಕ್ರಿ ಅಂತ ಹೇಳ್ಬೇಕು ಅಂತ ಅನ್ನಿಸ್ತು. ಆಗ ಸುಮಾರು ಜನಕ್ಕೆ ನಾನು ನನಗೆ ಗೊತ್ತಿರೋಂಥ ಸ್ನೇಹಿತರುಗಳಿಗೆ, ಸಂಬಂಧಿಕರಿಗೆ, ಎಲ್ಲರಿಗೂ ನಾನು ಹೋದ ಕಡೆ, ನಾನು ಕೆಲಸ ಮಾಡೋ ಕಡೆ, ಪ್ರತಿಯೊಂದು ಕಡೆ ಇದ್ರ ಬಗ್ಗೆನೇ ಮಾತಾಡ್ತಾ ಇದ್ದೆ. ಮತ್ತು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೆ. ನನಗೆ ಕ್ಲಬ್ ಹೌಸ್ ಅನ್ನೋ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಅಲ್ಲಿಗೆ ಯಾರೋ ಒಬ್ಬರು ಸ್ನೇಹಿತರು ಕರ್ಕೊಂಡು ಹೋದರು. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಯಾರು ಅಂತಲೇ ಗೊತ್ತಿಲ್ಲ ನನಗೆ. ಆ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದಾಗ ಅಲ್ಲಿ ಮೆಸೇಜ್ ಮಾಡಿ ಅಲ್ಲಿಂದ ಬಂದು ಕರ್ಕೊಂಡೋದ್ರು. ಅಲ್ಲಿ ಹೋಗಿದ್ದಾದಮೇಲೆ ಅನಿಸಿದ್ದು, ಇದ್ರ ಬಗ್ಗೆ ಅಲ್ಲಿನೇ ಪ್ರಜಾಕೀಯಕ್ಕೆ ಸಪೋರ್ಟ್ ಮಾಡೋ ಅಂಥವ್ರು ಸುಮಾರು ಜನ ಸ್ನೇಹಿತರುಗಳು ಸಿಕ್ಕಿರು, ರಾಜಕೀಯ ವ್ಯಕ್ತಿ ಸಪೋರ್ಟ್ ಮಾಡೋ ಸ್ನೇಹಿತರು ಸಿಕ್ಕಿರು, ಸುಮಾರು ಸ್ನೇಹಿತರುಗಳು ಅಲ್ಲಿ ಬಂದರು. ಅಲ್ಲಿ ವಿಷಯಗಳನ್ನ ಚರ್ಚೆ ಮಾಡ್ತಾ ಚರ್ಚೆ ಮಾಡ್ತಾ ಮತ್ತೆ ನನಗೆ ಡೌಟ್ ಶುರುವಾಯಿತು. ಏನು ಏನು ಡೌಟು ಅಂತಂದರೆ, ಉತ್ತಮ ಪ್ರಜಾಕೀಯ ಪಕ್ಷಕ್ಕೆಲ್ಲ, ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ನಾನು ಇದಕ್ಕೆ ಓಟ್ ಹಾಕ್ರಿ ಅಂತ ಹೇಳೋದು ನನ್ನ ತಪ್ಪು ಅಂತ ನನಗನ್ನಿಸ್ತು. ಯಾವುದೇ ಪಾರ್ಟಿಗಾಗಲಿ, ಒಬ್ಬ ಇಂಡಿಪೆಂಡೆಂಟ್ಗಾಗಲಿ, ಯಾರೇ ಒಬ್ಬ ವ್ಯಕ್ತಿಗೆ ಈ ಪಾರ್ಟಿಗೆ ಇಂಥ ವ್ಯಕ್ತಿ ಓಟ್ ಹಾಕ್ರಿ ಅಂತ ನಾ ಹೇಳ್ತಾ ಇದ್ದಿದ್ದನ್ನು ನಾನು ನಿಲ್ಲಿಸ್ಬೇಕು ಅಂತ ಅನ್ನಿಸ್ತು. ಯಾಕೆ ಅಂದರೆ ಅವರ ಓಟು ಅವರ ಜವಾಬ್ದಾರಿ, ಅವ್ರಿಗೆ ಬೇಕಾದಾಗ ಹಾಕ್ಕೋಬೋದು, ಆ ರೈಟ್ಸ್ ಇದೆ. ನಾನು ಹೇಳಿದ ವ್ಯಕ್ತಿಗೆ, ನಾನು ಸೂಚಿಸಿದಂಥ ವ್ಯಕ್ತಿಗೆ ಅವ್ರು ಓಟ್ ಹಾಕಿದ್ರೆ ಅವ್ರು ಸ್ವಂತವಾಗಿ ಆಲೋಚನೆ ಮಾಡ್ದಂಗಿಲ್ಲ ಆಯಿತು ಅಂತ ಇದು ನನ್ನಲ್ಲೇ ಬಂತು. ಇದಾದಮೇಲೆ ನಾನು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಚುನಾವಣೆ ಬಂತು. ಆಗ ನಾನು ಯಾರಿಗೂ ಓಟ್ ಹಾಕ್ರಿ ಅಂತ ಹೇಳಿಲ್ಲ. ಮತ್ತು ಪ್ರಜಾಕೀಯಕ್ಕೆ ಓಟ್ ಹಾಕಬೇಕು ಅಂತ ಇದ್ನಲ್ಲ, ನಮ್ಮದು ನಮ್ಮ ಕ್ಷೇತ್ರದಲ್ಲಿ ಆ ಪ್ರಜಾಕೀಯ ಪಾರ್ಟಿಯಿಂದ ಬಂದಿದ್ದಂಥ ವ್ಯಕ್ತಿ ಅವರು ಫೋರ್ಜರಿ ಸೈನ್ ಮಾಡಿಸ್ಕೊಂಬಂದು ಪ್ರೊಸೀಜರ್ ಏ ಪಾರ್ಟಿ ಏನು ಪ್ರೊಸೀಜರ್ ಹೇಳ್ತಾ ಇದೆ ಆ ಪ್ರೊಸೀಜರ್ ಫಾಲೋ ಮಾಡಿರಲಿಲ್ಲ. ಅವರು ಬೇರೆ ದಾರಿನಲ್ಲಿ ಬರ್ತಾ ಇದ್ದಾರೆ ಅನ್ನೋದು ನನಗನ್ನಿಸಿದಾಗ ನಾನು ಅದನ್ನು ಹೇಳಿದೆ, ಈ ಥರ ಏ ಈ ಬರ್ತಾ ಇದ್ದೀರಾ, ಇಲ್ಲಿ ಪಾರ್ಟಿ ಹೇಳ್ತಾ ಇರೋದೇ ಒಂದು ರೀತಿ, ನೀವು ಬರ್ತಾ ಇರೋ ರೀತಿನೇ ಸರಿ ಇಲ್ಲ ಅಂತ ಅವ್ರ ಜೊತೆ ಮಾತಾಡಿದಾಗ ಆ ಪಾರ್ಟಿ ಬಂದ್ಬಿಟ್ಟು ಪಾರ್ಟಿಯಿಂದ ಪಾರ್ಟಿಸಿಪೇಟ್ ಮಾಡಲೂ ಇಲ್ಲ, ಅಲ್ಲಿ ಕ್ಯಾಂಡಿಡೇಟ್ ಇಲ್ಲದೆ ಇರೋ ರೀತಿ ಆದರು. ಅಯ್ಯೋ ನನ್ನ ಸ್ನೇಹಿತರುಗಳು ಈ ಥರ ಮಾಡಿದೆ ಕಣಪ್ಪ ಹಿಂಗಾಯಿತು ಅಂತ ಅಂದಾಗ ನೀನು ಯಾಕೆ ಆ ಥರ ಮಾಡಿದೆ, ನಿನ್ನ ಪಾರ್ಟಿ ಆ ಪಾರ್ಟಿಗೆ ನಾವು ಓಟ್ ಹಾಕೋವಂಥ ಎಷ್ಟೊಂದು ಜನಕ್ಕೆ ನಿರಾಶೆ ಮಾಡಿದ್ಯಾ, ನಿನ್ನಿಂದಲೇ ಅಲ್ಲಿ ಪಾರ್ಟಿಗೆ ಒಬ್ಬ ಅಭ್ಯರ್ಥಿ ಇಲ್ಲದೆ ಇರೋ ರೀತಿ ಆದರು ಅಂತ ನನ್ನನ್ನು ದೂಷಿಸಿದರು. ನಾನು ನನ್ನನ್ನು ಸಮರ್ಥಿಸ್ಕೊಂಡೆ, ಇಲ್ಲ ನಾನು ಮಾಡಿದ ತಪ್ಪು ಅಂತ ನನಗೆ ಅನ್ನಿಸ್ತಾ ಇಲ್ಲ, ನಿಮಗೇನಾದರೂ ಸರಿ ಅಂತ ಅನಿಸಿದರೆ ನೀವು ಪಾರ್ಟಿಸಿಪೇಟ್ ಮಾಡಿ, ಇಲ್ಲ ನಾನೊಬ್ಬ ಹೇಳಿದಕ್ಷಣಕ್ಕೆ ಆ ವ್ಯಕ್ತಿ ಯಾಕೆ ಪಾರ್ಟಿಸಿಪೇಟ್ ಮಾಡಲಿಲ್ಲ ನೀವು ಅದನ್ನು ಕೇಳ್ರಿ ಅಂತ ಅಂದೆ. ಓಕೆ, ಅದು ಆಮೇಲೆ ಇರಲಿ, ಅದು ಅವ್ರವ್ರಿಗೆ ಬಿಟ್ಟಿದ್ದು ಅಂತೇಳಿ ಸುಮ್ಮನಾಗ್ಬಿಟ್ಟೆ ನಾನು. ನೆಕ್ಸ್ಟ್ ನನ್ನ ಇದಕ್ಕೆ ಬರೋಣ, ನನಗೂ ಓಟ್ ಹಾಕಬೇಕು, ನಾನು ಓಟನ್ನು ಹಾಕದೇ ಇರೋದು ತಪ್ಪು ಅಂತ ನನಗನ್ನಿಸ್ತು. ಓಟನ್ನು ನನ್ನ ಓಟನ್ನು ನಾನು ಹಾಕಬೇಕು, ಯಾವ ರೀತಿ ಹಾಕಬೇಕು, ಯಾರಿಗೆ ಹಾಕಬೇಕು ಅಂತ ಯೋಚನೆ ಮಾಡಿದೆ. ಆಗ ನನ್ನಲ್ಲಿ ಸಿ ಎಚ್ ಕ್ಲಬ್ ಹೌಸಲ್ಲಿ ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ಒಂದು ವೋಟರ್ ಹೆಲ್ಪ್ಲೈನ್ ಬಗ್ಗೆ ಮಾಹಿತಿ ಸಿಕ್ತು. ಅದರಲ್ಲಿ ನೋಡಿದಾಗ ಅದರಲ್ಲಿ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಮಾಹಿತಿಯೂ ಆ ವೋಟರ್ ಹೆಲ್ಪ್ಲೈನಲ್ಲಿ ಸಿಗುತ್ತೆ ಅನ್ನೋದು ನನಗೆ ಗೊತ್ತಾದಾಗ ನಾನು ಅದರಲ್ಲಿ ಓಪನ್ ಮಾಡಿದೆ. ಅದನ್ನು ಓಪನ್ ಮಾಡಿ ಎಲ್ಲರ ಮಾಹಿತಿಗಳನ್ನ ತೊಗೊಂಡು, ಎಲ್ಲರ ಮೊಬೈಲ್ ನಂಬರ್ ತೊಗೊಂಡು ರಾಜಕೀಯ ವ್ಯಕ್ತಿಗಳಿಗೆ, ದೊಡ್ಡ ದೊಡ್ಡ ಪಕ್ಷಗಳಿಗೆ ಬಿಟ್ಟೆ ನಾನು, ಬೇಡ ನನಗೆ ಅದು ಅಂತ. ಬಿಟ್ಟಿದ್ದಾದಮೇಲೆ ಸಣ್ಣ ಪುಟ್ಟ ಪಕ್ಷದವ್ರಿಗೆ ಮತ್ತು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ಗಳಿಗೆ ಕಾಲ್ ಮಾಡಿದೆ. ನಾನು ಅವ್ರ ಜೊತೆ ಮಾತಾಡಿದಾಗ ನನ್ನ ಥಾಟ್ಸ್ಗೆ ನಾನು ಕೇಳೋವಂಥ ಇದಕ್ಕೆ ಸರಿ ಹೋಗುವಂಥ ಸರಿ ಬರುವಂಥವ್ರು, ಅಂದರೆ ಅದಕ್ಕೆ ಒಪ್ಕೊಳ್ಳೋ ಅಂಥವ್ರು ವ್ಯಕ್ತಿ ಯಾರು ಬರ್ತಾರೆ ಅಂತ ಕೇ ಚೆಕ್ ಮಾಡ್ತಾ ಇದ್ದೆ. ಆಗ ಕೆಲವರು ನಾನು ನಿಮ್ಮ ಜೊತೆ ಮಾತಾಡೋದನ್ನು ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ತೀನಿ ಅಂತ ಹೇಳಿದೆ. ಕೆಲವರು ಸಮ್ಮತಿಸಿರು, ಕೆಲವರು ಸಮ್ಮತಿಸಲಿಲ್ಲ. ಬೇಡ, ನಾನು ಸಮ್ಮತಿಸಿ ಕೊಡಲಿಲ್ಲ ಅಂದವ್ರಿಗೆ ಅವ್ರ ಜೊತೆ ನಾನು ಚರ್ಚೆ ಮಾಡಲಿಲ್ಲ. ಮತ್ತು ನನ್ನ ಜೊತೆ ಚರ್ಚೆ ಮಾಡಿದವರಲ್ಲಿ ನನಗೆ ಯಾರು ಸರಿ ಅಂತ ಅನ್ನಿಸ್ತು ಅವ್ರಿಗೆ ವೋಟ್ ಮಾಡಿದೆ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ನಾನು ಹಾಕಿದ ವ್ಯಕ್ತಿಗಳು ಆಯ್ಕೆ ಆಗ್ಬಿಟ್ಟು ಬಂದ್ರೂ ನನಗೆ ಎಲ್ಲೋ ಒಂದು ಕಡೆ ಫೀಲ್ ಆಗ್ತಾಯಿತ್ತು, ಅಯ್ಯೋ ನಾನು ಹಾಕಿದ್ದು ಓಟು ವೇಸ್ಟ್ ಆಗಲಿಲ್ಲ ಅನ್ನೋ ಒಂದು ಇದರಲ್ಲಿದ್ದನೇ ಹೊರತಾಗಿನ ಅವ್ರು ಗೆದ್ದರು ಅನ್ನೋ ಸಂತೋಷದಾಗಿದ್ದನೇ ಹೊರತಾಗ ನಾನು ಗೆಲ್ದಿ ಗೆಲ್ತಾ ಇದ್ದೀನಿ ಅಂತ ಅನ್ನಿಸ್ಲೇ ಇಲ್ಲ. ನಾನು ಗೆದ್ದೆ, ನಾನು ನನ್ನ ಮನ್ಸಿಗೆ ಸಮಾಧಾನ ಇದೆ ಅಂತ ಅನ್ನಿಸ್ಲೇ ಇಲ್ಲ. ಯಾಕೆಂದರೆ ಆ ವ್ಯಕ್ತಿ ಯಾರೇ ಆಯ್ಕೆ ಆಗ್ಬಿಟ್ಟು ಬಂದರೂ ನನಗೆ ಸರ್ಟಿಫೈ ಆಗಲಿಲ್ಲ. ಅವ್ರ ಕೆಲಸ ಆಗಲಿ, ಅವರ ನಡವಳಿಕೆ ಆಗಿರಲಿ, ಅವರ ವಿಚಾರಧಾರೆ ಯಾವುದೂ ಆಗಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಓಟ್ ಹಾಕಿದ್ದಾದ್ಮೇಲೆ ನನಗೇನು ಅನ್ನಿಸ್ತು, ನನ್ನ ಮನ್ಸಿಗೆ ಸಮಾಧಾನ ಆಯಿತು. ಅವ್ರ ಆಯ್ಕೆ ಆಗ್ಬಿಟ್ಟು ಬಂದಿಲ್ಲ ಅಂತಂದ್ರೂ ಕೂಡ ನನ್ನ ಮನ್ಸಿಗೆ ತೃಪ್ತಿ ಇತ್ತು. ಯಾಕೆ ಅಂದರೆ ಒಬ್ಬ ವ್ಯಕ್ತಿಗೆ ಇಂಥ ವ್ಯಕ್ತಿಗೆ ಓಟ್ ಹಾಕಿದೆ, ಈ ಝೀರೋ ಇನ್ವೆಸ್ಟ್ಮೆಂಟು, ಅವರೇನು ಪ್ರಚಾರ ಮಾಡಲಿಲ್ಲ. ಇನ್ನೊಂದು ಥಾಟ್ಸಲ್ಲಿ ಹೇಳ್ಬೇಕಂದ್ರೆ ನನಗೆ ಮನ್ಸಿಗೆ ಸಮಾಧಾನ ಇತ್ತು, ಅವರು ಆಯ್ಕೆ ಆಗ್ಬಿಟ್ಟು ಬಂದಿಲ್ಲ ಅಂದರೂ ಸಮಾಧಾನ ಇತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಕೂಡ ನಾನು ಅದೇ ರೀತಿ ಮಾಡಿದೆ.
ನನಗೆ ಯಾರು ಸರಿ ಅಂತ ಅನ್ನಿಸ್ತೋ ಅವ್ರಿಗೆ ಓಟ್ ಹಾಕ್ದೆ. ಆಮೇಲೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಯಾರಿಗೂ ಇಂಥವ್ರಿಗೆ ಓಟ್ ಹಾಕಿ ಪ್ರಜಾಕೀಯದಿಂದ ಅವರು ಯಾರು ಪಾರ್ಟಿಸಿಪೇಟ್ ಮಾಡಿಲ್ಲ ಅಂದರೂ ಕೂಡ ನಾನು ಯಾವುದೇ ಒಬ್ಬ ವ್ಯಕ್ತಿಗೂ ಓಟ್ ಇಂಥದಕ್ಕೆ ಹಾಕ್ರಿ ಅಂತ ನಾನು ಹೇಳೋಕ್ಕೆ ಹೋಗಲಿಲ್ಲ. ನಾನು ಯಾರೋ ಈ ಥರನೇ ಮಾಡಿರಿ ಅಂತ ನನ್ನ ಓಟನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮಾತ್ರ ಹೇಳ್ತೀನಿ. ನಾನು ಇಂಥದೇ ಪಾರ್ಟಿಗೆ ಓಟ್ ಮಾಡಿರಿ, ಇಂಥದೇ ವ್ಯಕ್ತಿಗೆ ಓಟ್ ಮಾಡಿರಿ ಅಂತ ಹೇಳೋದು ತಪ್ಪು ಅಂತ ನನಗನ್ಸಿದೆ. ಅದನ್ನು ನಾನು ಫಾಲೋ ಮಾಡ್ತಾಯಿದ್ದೀನಿ. ಆದರೆ ಮೊದಲು ನನಗೆ ಪ್ರಜಾಪ್ರಭುತ್ವ ಅನ್ನೋದು ಅರ್ಥ ಆಗಬೇಕು. ಪ್ರಜಾಪ್ರಭುತ್ವ ಅನ್ನೋದು ನನಗೆ ಹೆಂಗೆ ಅರ್ಥ ಆಯಿತು, ನನ್ನನ್ನು ನಾನು ತಿದ್ಕೊಳ್ಳೋದು, ನಾನು ಮಾಡ್ತಾ ಇರೋ ತಪ್ಪನ್ನು ತಿದ್ಕೊಳ್ಳೋದಕ್ಕೆ ಶುರು ಮಾಡಿದ್ಮೇಲೆ ನನಗೆ ಅರ್ಥ ಆಯಿತು. ಮತ್ತು ಚರ್ಚೆ ಮಾಡ್ತಾಯಿದ್ವಿ. ಚರ್ಚೆ ಮಾಡಿದಾಗ ಯಾವುದು ಸರಿ ಯಾವುದು ತಪ್ಪು, ನನ್ನನ್ನು ನಾನು ತಿದ್ಕೊಳ್ಳೋದು ಹೆಂಗೆ, ಅವ್ರ ಆಯ್ಕೆ ಆಗ್ಬಿಟ್ಟು ಬರಬೇಕು ಅಂತಂದರೆ ನಾನು ಯಾವ ರೀತಿ ಆಯ್ಕೆ ಮಾಡಬೇಕು, ನನ್ನ ಓಟು ವೇಸ್ಟ್ ಆಯಿತು ಅಂತ ಯೋಚನೆ ಮಾಡಬೇಕಾ, ಇಲ್ಲ ಅಲ್ಲಿ ಆಯ್ಕೆ ಆಗ್ಬಿಟ್ಟು ಬರೋನು ಸರಿಯಾಗಿ ಬರಬೇಕು ಅಂದರೆ ನಾನು ಸರಿಯಾಗಿ ಆಯ್ಕೆ ಮಾಡಬೇಕಾ, ಇದನ್ನೆಲ್ಲ ನಾನು ತಿದ್ಕೊಂಡು ಬಂದೆ. ಬಂದಮೇಲೆ ಈಗ ನಾನು ಯಾವುದೇ ಒಂದು ಪಾರ್ಟಿಗಾಗಲಿ ಯಾವುದೇ ಒಂದು ಚುನಾವಣೆ ಬರಲಿ, ಆ ಚುನಾವಣೆಯಲ್ಲಿ ಇಂಥ ಪಾರ್ಟಿಗೆ ಇಂಥ ವ್ಯಕ್ತಿಗೆ ಓಟ್ ಹಾಕ್ರಪ್ಪ ಅಂತ ಹೇಳಿ ನನ್ನ ಸ್ನೇಹಿತರಿಗಾಗಲಿ ನನ್ನ ಫ್ಯಾಮಿಲಿಗಾಗಲಿ ಯಾರಿಗೂ ಕೂಡ ನೀವು ಓಟನ್ನು ಇಂಥವ್ರಿಗೆ ಹಾಕಿ ಅಂತ ನಾನು ಯಾವತ್ತೂ ಹೇಳಬಾರ್ದು ಅಂತ ನನ್ನ ಒಂದು ಡಿಸಿಷನ್ನಿಗೆ ಬಂದಿದ್ದೀನಿ. ಇದು ಸರಿನಾ ತಪ್ಪಾ ಗೊತ್ತಿಲ್ಲ, ನನಗಂತೂ ಸರಿ ಅಂತ ಅನ್ನಿಸ್ತಾ ಇದೆ. ಏಕೆಂದರೆ ಅವರವರ ಓಟು ಅವರವರ ಇಷ್ಟಕ್ಕೆ ಬಿಡಬೇಕು, ಅವ್ರಿಗೆ ಆ ಸ್ವತಂತ್ರ ಇದೆ, ಅವ್ರು ಸ್ವಂತವಾಗಿ ಆಲೋಚನೆ ಮಾಡಬೇಕು. ಆ ಸ್ವಂತವಾಗಿ ಆಲೋಚನೆ ಮಾಡಿ ಸರಿ ತಪ್ಪು ಅವರನ್ನು ಅವರು ತಿದ್ದುಕೊಂಡು ಸರಿಪಡಿಸ್ಕೊಂಡೇ ಬರಬೇಕು. ಈ ವ್ಯವಸ್ಥೆ ಸರಿಯಾಗಬೇಕು ಅಂತಂದರೆ ಮೊದಲು ನಾನು ಜವಾಬ್ದಾರಿಯುತವಾಗಿ ನನ್ನ ಓಟು ಒಂದನ್ನು ಫಸ್ಟ್ ಜವಾಬ್ದಾರಿ ಇರುವ ಅದೊಂದೇ ಜವಾಬ್ದಾರಿ ಅಲ್ಲ, ಮೊದಲನೇದಾಗಿ ನನ್ನ ಓಟಿನ ಜವಾಬ್ದಾರಿ ನಂದಾಗಿರ್ಬೇಕು. ಮತ್ತು ಆ ಓಟಿನ ಜವಾಬ್ದಾರಿ ತಗೊಂಡಿದ್ದಾದಮೇಲೆ ಇನ್ನೂ ಹಲವಾರು ಜವಾಬ್ದಾರಿಗಳಿದ್ದಾವೆ ಸಮಾಜದಲ್ಲಿ. ಆ ಆಯ್ಕೆ ಆಗ್ಬಿಟ್ಟು ಬಂದಂಥ ವ್ಯಕ್ತಿ ಹತ್ರ ನಾನು ಯಾವ ರೀತಿ ಕೆಲಸ ಮಾಡಿಸ್ಕೋಬೇಕು, ಅವ್ರು ಯಾವ ರೀತಿ ಕೆಲಸ ಮಾಡ್ತಾಯಿದ್ದಾರೆ, ಅವ್ರನ್ನ ಏನು ಮಾ ನನಗೆ ಆಗ್ಬೇಕಾಗಿರೋ ಕೆಲಸನ ಯಾವ ರೀತಿ ಮಾಡಿಸ್ಕೋಬೇಕು, ಏನು ಕೇಳಬೇಕು, ಇದನ್ನೆಲ್ಲನೂ ಆಮೇಲೆ ಜವಾಬ್ದಾರಿ ಆಗುತ್ತೆ. ಮೊದಲನೇದಾಗಿ ನಾನು ವೋಟ್ ಮಾಡ್ಬೇಕಾದ್ರೆ ನಾನು ಜವಾಬ್ದಾರಿಯುತವಾಗಿ ಮಾಡಬೇಕು, ನಾನು ಯೋಚನೆ ಮಾಡ್ಬಿಟ್ಟು ವೋಟ್ ಹಾಕಬೇಕು. ಮತ್ತು ಯಾರೋ ಹೇಳಿದ್ರು ಇವ್ರಿಗೆ ಹಾಕಿರೋ ವೋಟ್ ವೇಸ್ಟ್ ಆಗಲ್ಲ, ಇವ್ರು ಒಳ್ಳೆಯ ವ್ಯಕ್ತಿ, ಇವ್ರು ಕೆಟ್ಟವರು, ಮತ್ತು ಇವ್ರು ನಮ್ಮ ಜಾತಿಯವರು, ಇವ್ರು ನಮ್ಮ ಧರ್ಮದವರು, ಇವ್ರು ನಮ್ಮ ಪಾರ್ಟಿಯವರು ಅನ್ನೋ ಒಂದು ಫೀಲಿಂದ ಹೊರಗಡೆ ಬರ್ಬೇಕು ನಾನು. ಮೊದಲು ಯಾವುದೇ ಪಾರ್ಟಿ ಆಗಿರಲಿ, ಯಾವುದೇ ವ್ಯಕ್ತಿ ಆಗಿರಲಿ, ಯಾವುದೇ ಪಕ್ಷ ಆಗಿರಲಿ, ಯಾವುದೇ ಜಾತಿ ಆಗಿರಲಿ, ಯಾವುದೇ ಧರ್ಮ ಆಗಿರಲಿ, ಇದು ಮುಖ್ಯನೇ ಅಲ್ಲ. ಸಂವಿಧಾನ ನಮ್ಗೇನು ಹೇಳ್ತಾ ಇದೆ, ಸಂವಿಧಾನದ ಪ್ರಕಾರ ನಾವು ಕಾನೂನನ್ನು ತಿಳ್ಕೊಬೇಕು. ಪ್ರಜಾಪ್ರಭುತ್ವ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಅನ್ನೋದು ನನಗೆ ಅರ್ಥ ಆಗ್ಬೇಕಾದ್ರೆ ಸಮಯ ತೊಗೊಂಡಿದೆ. ಆದರೆ ಇನ್ನು ಮುಂದೆ ನಾನು ಯಾರಿಗೂ ಓಟ್ ಇಂಥವ್ರಿಗೆ ಹಾಕ್ರಿ ಅಂತ ಹೇಳೋದಿಲ್ಲ. ನಾನು ಇದನ್ನ ಹೇಳ್ತೀನಿ, ನೀವು ವೋಟ್ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಆಲೋಚನೆ ಕೇಳಿ, ನಿಮಗೆ ಥಾಟ್ಸ್ ಏನು ಬರುತ್ತೆ, ನಿಮ್ಮ ಆಲೋಚನೆ ಹೆಂಗಿದೆ, ಪ್ರಜಾಪ್ರಭುತ್ವ ಅಂದರೆ ನೀವೇನು ಅರ್ಥ ಮಾಡ್ಕೊಂಡಿದ್ದೀರಾ, ಇದನ್ನು ಅರ್ಥ ಮಾಡ್ಕೊಂಡಿದ್ದಾದಮೇಲೆ ನೀವು ಯಾರಿಗೆ ಬೇಕಾದ್ರೂ ಓಟ್ ಹಾಕಿ. ನಿಮಗೆ ಜವಾಬ್ದಾರಿ, ನಿಮ್ಮ ಓಟಿನ ಜವಾಬ್ದಾರಿ ನೀವು ಹೊರೋಂಥ ಕೆಪಾಬಿಲಿಟಿ ನಿಮಗಿದೆಯಾ? ಹಾಗಿದ್ದರೆ ವೋಟ್ ಮಾಡಿ, ಸರಿನಾ? ಆ ಕೆಪಾಬಿಲಿಟಿ ಇಲ್ಲ ನನಗೆ, ನನ್ನ ಓಟಿನ ಜವಾಬ್ದಾರಿ ನಾನು ಹೊರಕ್ಕೆ ತಯಾರಿಲ್ಲ ಅಂತ ಅಂದರೆ ನೀವು ವೋಟ್ ಮಾಡಿರೂ ವೇಸ್ಟೇ, ಮಾಡದೇ ಇದ್ರೂ ವೇಸ್ಟೇ. ಎರಡು, ವೋಟ್ ಮಾಡಿದರೂ ವೇಸ್ಟ್ ಆಗುತ್ತೆ, ವೋಟ್ ಮಾಡದೇ ಇದ್ರೂ ವೇಸ್ಟ್ ಆಗುತ್ತೆ. ಇದು ನನಗೆ ಆದಂಥ ಅನುಭವ. ನಿಮ್ಮ ಅನುಭವ ಹೇಗಿದೆಯೋ ಗೊತ್ತಿಲ್ಲ, ನನ್ನ ಒಂದು ಸಣ್ಣ ಅನುಭವನ ಹಂಚಿಕೊಂಡಿದ್ದೀನಿ. ಜಾಸ್ತಿ ಉದ್ದ ಆಯಿತು ಅಂತ ಅನಿಸುತ್ತೆ ವಿಡಿಯೋ. ಓಕೆ, ಧನ್ಯವಾದಗಳು.